ಬಾಗಲಕೋಟೆ ಜಿಲ್ಲಾ ಅಂಬಿಗೇರ್ ಸಮಾಜ ಸೇವಾ ಸಂಘದ ವತಿಯಿಂದ ದಿನಾಂಕ 5/6/2024ರಂದು ಶಹಾಪುರ್ ಉಪವಲಯ ಅರಣ್ಯಾಧಿಕಾರಿ ಶ್ರೀ ಮಹೇಶ್ ಕನಕಟ್ಟಿ ಎಂಬುವವರನ್ನು ಶಹಾಪುರ್ ನಗರದ ಮೋಟಗಿ ಬಾರ್ ಅಂಡ್ ರೆಸ್ಟೋರೆಂಟ್ನಲ್ಲಿ ಊಟ ಮಾಡಲು ಹೋದಾಗ ಅಲ್ಲಿಯೇ ಇದ್ದ ಕೆಲ ದುಷ್ಕರ್ಮಿಗಳು ಮಹೇಶ್ ಕನಕಟ್ಟಿಯವರನ್ನು ಅಟ್ಟಾಡಿಸಿ ಹೊಡೆದು ಕೊಲೆ ಮಾಡಿದ್ದಿರುತ್ತದೆ. ತದನಂತರ ಅಂದು ರಾತ್ರಿ ಮನೆಯ ಸದಸ್ಯರಿಗೆ ಮಾಹಿತಿ ನೀಡಿ ಪ್ರಕರಣವನ್ನು ಸಹಜ ಸಾವು ಎಂದು ಅಂಜಿಸಲು ಪೊಲೀಸರು ಮುಂದಾಗಿರುತ್ತಾರೆ. ಆದರೆ ಕುಟುಂಬದವರ ಒತ್ತಾಯಕ್ಕೆ ಮಣಿದು ಅನುಮಾನಾಸ್ಪದ ಸಾವು ಎಂದು ಎಫ್ಐಆರ್ ದಾಖಲಿಸಿರುತ್ತಾರೆ. ತದನಂತರ ದಿನಾಂಕ 6/6/2024ರಂದು ಪೊಲೀಸರು ಮೋಟಗಿ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಹೋಗಿ ಅಲ್ಲಿನ ಸಿಸಿಟಿವಿ ಹಾಗೂ ರೆಸ್ಟೋರೆಂಟ್ ಎದುರಿಗೆ ಇರುವ ಮನೆಯೊಂದರ ಸಿಸಿಟಿವಿ ಫುಟೇಜ್ ಪಡೆದುಕೊಂಡಿರುತ್ತಾರೆ. ಅದರಲ್ಲಿ 5 ಜನ ದುಷ್ಕರ್ಮಿಗಳು ಉಪವಲಯ ಅರಣ್ಯ ಅಧಿಕಾರಿ ಮಹೇಶ್ ಕನಕಟ್ಟಿಯವರನ್ನು ಅಟ್ಟಾಡಿಸಿ ಹೊಡೆಯುತ್ತಿರುವ ಚಿತ್ರ ದಾಖಲಾಗಿದೆ. ಹೀಗಿದ್ದರೂ ಸಹ ಪೊಲೀಸ್ ಅಧಿಕಾರಿಗಳು ಸದರಿ ಪ್ರಕರಣವನ್ನು ಕೊಲೆ ಎಂದು ಪರಿಗಣಿಸದೆ ಪ್ರಕರಣವನ್ನು ಮುಚ್ಚಿ ಹಾಕುವ ಪ್ರಯತ್ನ ಮಾಡಿದ್ದು ಶಹಾಪುರ್ ಕೂಲಿ ಕಬ್ಬಲಿಗ ಅಂಬಿಗ ಸಮಾಜದ ಗಮನಕ್ಕೆ ಬಂದು ದಿನಾಂಕ 13/6/2024ರಂದು ಸಮಾಜದ ಮುಖಂಡರು ಪೊಲೀಸ್ ಠಾಣೆಗೆ ತೆರಳಿ
ಪ್ರತಿಭಟನೆಯನ್ನ ಈ ಪ್ರತಿಭಟನೆ ಏನಪ್ಪಾ ಅಂತಂದ್ರೆ,
ಇಲ್ಲೇ DC ಆಫೀಸ್ನಾಗ ಯಾಕೆ?
ಪ್ರಕರಣದ ವಸ್ತುಸ್ಥಿತಿ ಬಗ್ಗೆ ವಿಚಾರಿಸಿ ತದನಂತರ ದಿನಾಂಕ
ಉಪ ವಲಯ ಅರಣ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸಿದಂತಹ
ಹಾಂ,
17/6/2024ರಂದು ಪೊಲೀಸ್
ಶ್ರೀ
ಏ ಇಲ್ಲ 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 ಇಲ್ಲ.
ಠಾಣೆ ಮುಂದೆ ಪ್ರತಿಭಟನೆಗೆ ಮುಂದಾದ ಮೇಲೆ ದಿನಾಂಕ 19/6/2024ರಂದು ಕೊಲೆ ಪ್ರಕರಣ ದಾಖಲಿಸಿ ಆರೋಪಿಗಳನ್ನು
ಕನಕಟ್ಟಿ ಅಂತಕ್ಕಂತಹ ನಮ್ಮ ಸಮಾಜದ ಒಬ್ಬ ನಿಷ್ಠಾವಂತ ಅಧಿಕಾರಿಯನ್ನ ಸಂಶಯಾಸ್ಪದವಾಗಿ ಕೊಲೆ ಮಾಡಲಾಗಿದೆ.
ಹಾಂ,
ಬಂಧಿಸಿರುತ್ತಾರೆ.
ಏನಪ್ಪಾ ಅಂತಂದ್ರೆ, ಶಾಪುರ್ ಉಪ ವಲಯ ಅರಣ್ಯಾಧಿಕಾರಿಯಾಗಿ ಸೇವೆ ಸಲ್ಲಿಸುವಂತಹ ಸಂದರ್ಭದೊಳಗ ಶಾಪುರದಲ್ಲಿ ಕೊಲೆಯಾಗಿದೆ.
ಆದ ನಂತರ ಆರೋಪಿಗಳನ್ನು ಪೊಲೀಸ್ ವಶಕ್ಕೆ ಪಡೆದು ಕೊಲೆಗೆ ಕಾರಣ ಹಾಗೂ ಕೊಲೆ ನಡೆದ ಸ್ಥಳದ ಮಹಜರು ಮಾಡದೆ ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ
ಆ ಕೊಲೆಗೆ ಸಂಬಂಧಪಟ್ಟಂತೆ ನಾವು ಈಗಾಗಲೇ ಆ ಭಾಗದಲ್ಲಿ
ಹೋಗಿ ಮಾತಾಡ್ತೇನೆ ತಡಿ.
ನೀಡಿರುತ್ತಾರೆ. ಮತ್ತು ಸಮುದಾಯದ ಮುಖಂಡರು ಹೋರಾಟದ ಎಚ್ಚರಿಕೆ ನೀಡಿದ ಬಳಿಕ ದಿನಾಂಕ 25/6/2024ರಂದು ಪೊಲೀಸ್ ವಶಕ್ಕೆ ಪಡೆದುಕೊಂಡಿರುತ್ತಾರೆ.
ಪ್ರತಿಭಟನೆಯನ್ನ ಮಾಡಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಆದಷ್ಟು ಬೇಗನೆ ಈ ವಿಷಯವನ್ನ ಪೊಲೀಸ್ಕೊಂಡು ಅವರ ಕೊಲೆಗೆ ಕಾರಣೀಕರ್ತರಾಗಿರ್ತಕ್ಕಂತಹ ಅಪರಾಧಿಗಳನ್ನ ಬಂಧಿಸಬೇಕಂತೇಳಿ ನಾವು ಪ್ರತಿಭಟನೆ ಈಗಾಗಲೇ ಮಾಡಿದ್ದೇವೆ.
ಈ ಎಲ್ಲ ಘಟನೆಗಳನ್ನು ನೋಡಿದರೆ ಶಹಾಪುರ್ ಪೊಲೀಸ್ ಠಾಣೆಯ ಪ್ರಕರಣದ ತನಿಖಾಧಿಕಾರಿಗಳು ಕರ್ತವ್ಯ ಲೋಪ ಎದ್ದು ಕಾಣುತ್ತದೆ ಎಂದು ಆರೋಪಿಸಿದರು.
ಆದರೆ ನಾವು ಅನ್ಕೊಂಡ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ನ್ಯಾಯ ಸಿಗುವ ಲಕ್ಷಣಗಳಲ್ಲಿ ಕಂಡು ಬಂದಿಲ್ಲ.
ಮತ್ತು ಮೃತ ಶ್ರೀ ಮಹೇಶ್ ಕನಕಟ್ಟಿ ಅವರ ಕುಟುಂಬಕ್ಕೆ ಅನುಕಂಪದ ಆಧಾರ ನೌಕರಿ ಹಾಗೂ ಎಲ್ಲ ಸರ್ಕಾರಿ ಸೌಲಭ್ಯಗಳನ್ನು ದೊರಕಿಸಿಕೊಡಬೇಕು ಮತ್ತು ಕೊಲೆ ಆರೋಪಿಗಳನ್ನು ಸಿಒಡಿ ತನಿಖೆಗೆ ಒಪ್ಪಿಸಬೇಕೆಂದು ಬಾಗಲಕೋಟೆ ಜಿಲ್ಲೆಯ ಸಮಸ್ತ ಅಂಬಿಗ ಸಮಾಜದ ಒತ್ತಾಯವಾಗಿದೆ ಎಂದು ಬಾಗಲಕೋಟೆ ಡಿಸಿ ಕಚೇರಿ ಮುಂದೆ ತಮ್ಮ ಆಕ್ರೋಶವನ್ನು ಹೊರಹಾಕಿದರು.
ಹೀಗಾಗಿ ಕೇವಲ ಕಲಬುರಗಿ ಜಿಲ್ಲೆಗೆ ಮಾತ್ರ ಸೀಮಿತವಾಗದೆ ನಮ್ಮ ಬಾಗಲಕೋಟ್ ಇಡೀ ರಾಜ್ಯಾದ್ಯಂತ ನಾವು ಪ್ರತಿ ಜಿಲ್ಲಾವಾರು ಮನವಿಗಳನ್ನು ಕೊಡ್ತಾ ಮಾನ್ಯ ಮುಖ್ಯಮಂತ್ರಿಗಳ ವರೆಗೂ ಈ ವಿಷಯ ಹೋಗಿ ಅವರಿಗೆ ನ್ಯಾಯ ದೊರಕುವ ರೀತಿಯಲ್ಲಿ ಮಾಡೋದಕ್ಕೋಸ್ಕರ ನಾವು ಇವತ್ತು ಅಂಬಿಗರ ಸಮಾಜದವರು ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಬಂಧುಗಳೇ, ಇದು ಕೇವಲ ಒಂದೇ ಒಂದು ಕೊಲೆ ಅಲ್ಲ, ಇದೇ ರೀತಿ ಹತ್ತು ಹಲವಾರು ಕೊಲೆಗಳನ್ನ ನಮ್ಮ ಸಮಾಜ ಎದುರಿಸ್ತಾ ಇದೆ ಕೆಲವೇ ಕೆಲವು ದಿನಗಳಲ್ಲಿ.
ಅಂತಹ ಸಂದರ್ಭಗಳೊಳಗ ನಮ್ಮ ಬಾಗಲಕೋಟೆ ಜಿಲ್ಲೆಯ ಸಮಾಜ ಪ್ರತಿಯೊಬ್ಬ ನಾಗರಿಕನ ಬೆನ್ನಿಗೆ ನಿಂತು ನಡೀತಕ್ಕಂತಹ ಈ ಕೊಲೆಗಳಾಗಿರ್ಬೋದು, ಅಪರಾಧಿಗಳಾಗಿರ್ಬೋದು, ಅವರ ವಿರುದ್ಧ ಕ್ರಮ ಕೈಗೊಳ್ಳೋದಕ್ಕೆ ನಮ್ಮ ಸಮಾಜ ಯಾವತ್ತಿದ್ರೂ ಹೋರಾಟ ಮಾಡ್ತಾ ತನ್ನ ಕರ್ತವ್ಯವನ್ನು ನಿಭಾಯಿಸ್ತಾ ಬಂದಿದೆ. ಅಂಥದ್ರಲ್ಲಿ ಯಾವುದೇ ರೀತಿ ಇಂತಹ ಸಮಸ್ಯೆಗಳಾದರೂ ಕೂಡ ಅಧಿಕಾರಿಗಳು ತಮ್ಮ ಕರ್ತವ್ಯ ನೀತಿಯನ್ನು ಮಾಡಲಾರ್ದ ನಿಷ್ಕಾಳಜಿ ಮಾಡಿ ನಮ್ಮ ಸಮಾಜಕ್ಕೆ ಏನು ಅನ್ಯಾಯ ಆಗ್ತಾ ಇದೆ ಅದನ್ನ ತಡೆಯುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ತಾ ಇಲ್ಲ. ಅದಕ್ಕಾಗಿ ನಾವು ಅವರಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಕೇವಲ ಇವತ್ತು ಒಂದು 30-40 ಜನ ನಾವು ಇವತ್ತು ಬಂದು ಮನವಿ ಕೊಡಾಕತ್ತೀವಿ ಅಂತೇಳಿ ತಿಳ್ಕೊಬಾರ್ದು. ಇಡೀ ಜಿಲ್ಲೆಯಲ್ಲಿ ಅತ್ಯಂತ ಉಗ್ರವಾಗಿ ನೀವೇನಾದರೂ ಬರುವಂತಹ 15 ದಿನದಲ್ಲಿ ಕ್ರಮ ತೆಗೆದುಕೊಳ್ಳಾರ್ದೆ ಆ ಕೊಲೆ ಮಾಡಿರ್ತಕ್ಕಂಥ ಅಪರಾಧಿಗಳನ್ನ ಬಂಧಿಸದೇ ಹೋದ್ರೆ ನಾವು ಬಾಗಲಕೋಟೆ ಜಿಲ್ಲೆ ಮಾತ್ರ ಅಲ್ಲ, ಇಡೀ ರಾಜ್ಯಾದ್ಯಂತ ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಮಾಡ್ತೀವಿ ಅಂತೇಳಿ ಈ ಮೂಲಕ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.